Hi everyone, good morning, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹಾಗೆ ನನ್ನ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದು ವೀಡಿಯೋಸ್ ನಿಮಗೆ ಇಷ್ಟವಾದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋವನ್ನು ಸ್ಟಾರ್ಟ್ ಮಾಡುವ. ತುಂಬ ದಿನಗಳಾಗಿತ್ತು ವೀಡಿಯೋ ಇಲ್ಲದೆ ಅಂತೇಳಿದರೆ ನಿಯರ್ 1 ವೀಕ್ ಆಗಿದೆ. ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಬರ್ತದೆ, ಸಪೋರ್ಟ್ ಮಾಡಿ. ಹಾಗೆ ಇವತ್ತು ನಾನು ನಿಮಗೆ ಯಾವ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ ಅಂತ ಹೇಳಿದರೆ, ಈ ಕೋಳಿ ಸಾಕಾಣಿಕೆದಾರರಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳಿದರೆ, ಹೆಚ್ಚಿನ ಕಂಪನಿಯವರು ಒಂದು ಮಿನಿಮಮ್ ರೇಟನ್ನು ಹೈಕ್ ಮಾಡಿದ್ದಾರೆ. ಮೊದಲು ಕಡಿಮೆ ಇತ್ತು. ಇದಕ್ಕೂ ಮೊದಲು ಗೌರ್ಮೆಂಟ್ ಅವರು ಒಂದು ಮಿನಿಮಮ್ ರೇಟನ್ನು ಫಿಕ್ಸ್ ಮಾಡಿದ್ದಾರೆ, ಬಟ್ ಅದು ಸ್ವಲ್ಪ ದಿನ ಮಾತ್ರ ನಡೆದಿರುವಂಥದ್ದು. ಆಮೇಲೆ ಅದನ್ನು ಕಂಪನಿಯವರು ಹಿಂತೆಗೆದುಕೊಳ್ತಾರೆ. ತದನಂತರ ಇವಾಗ ಅದನ್ನು ಸ್ವಲ್ಪ ಹೈಕ್ ಮಾಡಿದ್ದಾರೆ. ಅದು ಏನು, ಹೇಗೆ, ಯಾವ ರೀತಿ, ಎಷ್ಟು ರೇಟ್ ಸಿಗ್ತದೆ, ಅದ್ರ ಬಗ್ಗೆ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೇನೆ. ನಾವು ಮೊದಲೆಲ್ಲ ಕೋಳಿ ಸಾಕಾಣಿಕೆ ಮಾಡಬೇಕಿದ್ರೆ ಮೊದಲು ತುಂಬ ಒಂದು 3-4 ವರ್ಷದ ಹಿಂದ್ಗಡೆ ಈಗ ಮಿನಿಮಮ್ ರೇಟ್ ಎಷ್ಟು ಕೊಡ್ತಿದ್ದೆ ಅಂತೇಳಿದರೆ ತುಂಬ ಕಡಿಮೆ, ಅಂದರೆ 4 ರೂಪಾಯಿ ರೇಟ್ ಕೊಡ್ತಾಯಿದ್ರು ಮಿನಿಮಮ್ ಆಗಿ. ಹೈಯೆಸ್ಟ್ ರೇಟ್ ಅಂತೇಳಿದರೆ ಅಲ್ಲಿ 8 ರೂಪಾಯಿ 60 ಪೈಸೆ ಒಳ್ಳೆ ರೇಟ್ ಅಂತೇಳಿದರೆ ಒಂದು 4-5 ವರ್ಷದಕ್ಕಿಂತ ಕೆಳಗೆ. ಆಮೇಲೆ ಸ್ವಲ್ಪ ಬದಲಾಗ್ತಾ ಹೋಗ್ತದೆ. ನಾನು ಹೇಳಿರ್ತಕ್ಕಂಥ ರೇಟ್ ಇದು ತುಂಬ ವರ್ಷಗಳ ಕಾಲ ಇದೇ ರೇಟ್ ಇರ್ತದೆ, ಫಿಕ್ಸ್ ಆಗಿರ್ತದೆ, ಯಾವುದು ಕೂಡ ಚೇಂಜಸ್ ಇರೋದಿಲ್ಲ. ಆವಾಗ ಅಷ್ಟು ಖರ್ಚು ಕೂಡ ನಮಗೆ ಮೇಂಟೆನೆನ್ಸ್ ಖರ್ಚು ಕೂಡ ಅಷ್ಟೊಂದು ಬರ್ತಾ ಇರಲಿಲ್ಲ. ಯಾಕೆಂತೇಳಿದರೆ ಕೋಳಿ ಲಿಫ್ಟ್ ಮಾಡುವವರಿಗೆ ಸಂಬಳ ಹೇಗಿತ್ತು ಅಂತ ಹೇಳಿದರೆ ಆವಾಗ 300-400 ರೂಪಾಯಿ ಇತ್ತು ಒಬ್ಬರು ಲೇಬರಿಗೆ. ಅದು ಆವಾಗ ನಮಗೆ ಅಷ್ಟು ದೊಡ್ಡ ಹೊಡೆತ ಆಗ್ತಿರಲಿಲ್ಲ, ಈಕ್ವಲ್ ಆಗಿ ನಮಗೆ ಮ್ಯಾನೇಜ್ ಆಗ್ತಾಯಿತ್ತು. ಇವಾಗ ಕೋಳಿಗೆ ಬೆಡ್ ತಯಾರಿಸಲಿಕ್ಕೆ ಹಸ್ಕ್ ಅಂತ ಇದೆ, ಭತ್ತದ ಹೊಟ್ಟಿನ ರೇಟ್ ಕೂಡ ತುಂಬ ಕಡಿಮೆ ಇತ್ತು, 3 ರೂಪಾಯಿ 4 ರೂಪಾಯಿ ಮ್ಯಾಕ್ಸಿಮಮ್ ಅಂತ ಹೇಳಿದರೆ 5 ರೂಪಾಯಿ ರೇಟ್ ಇತ್ತು. ಆ ರೇಟ್ ಇರುವ ಈ ಒಂದು ಮೇಂಟೆನೆನ್ಸ್ ಕಾಸ್ಟೆಲ್ಲ ನಮಗೆ ಕಡಿಮೆ ಇರುವ ಕಾರಣದಿಂದ ಆ ರೇಟು ಪರವಾಗಿಲ್ಲಾಗಿತ್ತು, ಮ್ಯಾನೇಜ್ ಮಾಡ್ಬೋದಾಗಿತ್ತು ಆವಾಗ.
ಹಾಗೆಯೇ ಕ್ರಮೇಣ ಈ ಲೇಬರ್ ಕಾಸ್ಟು ಎಲ್ಲದೂ ಕೂಡ ರೇಟ್ ಹೈಕ್ ಆಗ್ತಾ ಹೋದಾಗೆ ಕಂಪನಿಯವರು ಕೂಡ ನೆಕ್ಸ್ಟ್ ಟರ್ಮಲ್ಲಿ ರೇಟ್ ಹೈಕ್ ಮಾಡ್ತಾರೆ. ಅಲ್ಲಿ ನಮಗೆ ಮಿನಿಮಮ್ ರೇಟ್ ಬಂದುಬಿಟ್ಟು 5 ರೂಪಾಯಿಗೆ ಜಂಪ್ ಆಗ್ತದೆ. ಮಿನಿಮಮ್ 4 ಇರೋದು 1 ರೂಪಾಯಿ ಜಾಸ್ತಿಯಾಗಿ 5 ರೂಪಾಯಿ ಮಾಡ್ತಾರೆ. ಹಾಗೆ ಇಲ್ಲಿ ಹೈಯೆಸ್ಟ್ ರೇಟ್, ಟಾಪ್ ರೇಟ್ ಅಂತ ಹೇಳಿದರೆ 11.5 ರೂಪಾಯಿ 65 ಪೈಸೆಗೆ ಜಂಪ್ ಆಗ್ತದೆ ಟಾಪ್ ರೇಟು. ಈಗ ಇಲ್ಲಿ ಟಾಪ್ ರೇಟು ತಗೊಳ್ಳುವಂಥ ಫಾರ್ಮರ್ಸು ತುಂಬಾ ಕಮ್ಮಿ, ಬೆರಳೆಣಿಕೆ ಅಷ್ಟೇ ಅಂತಲೇ ಹೇಳ್ಬೋದು. ಈ 11 ರೂಪಾಯಿ ರೇಟು ಯಾರಿಗೂ ಕೂಡ ಸಿಗೋದಿಲ್ಲ. ಒಟ್ಟು ಚಾರ್ಟಲ್ಲಿ ಕೊಟ್ಟಿರ್ತಾರೆ. ಆ ರೇಟ್ ಸಿಗಬೇಕಿದ್ರೆ ಕಂಪನಿಯವರ ಸಪೋರ್ಟ್ ಕೂಡ ನಮಗೆ ಅತ್ಯಗತ್ಯ. ಯಾವ ರೀತಿ ಅಂತ ಹೇಳಿದರೆ, ಕಂಪನಿಯವರು ಎ ಗ್ರೇಡ್ ಕ್ವಾಲಿಟಿಯ ಮರಿಗಳನ್ನು ನಮಗೆ ಕೊಡಬೇಕು, ಹಾಗೆಯೇ ಸುಪೀರಿಯರ್ ಕ್ವಾಲಿಟಿ ಫೀಡನ್ನು ನಮಗೆ ಸಪ್ಲೈ ಮಾಡಬೇಕು. ಅವರ ಕಡೆಯಿಂದ 100% ನಮಗೆ ಸಪೋರ್ಟ್ ಸಿಕ್ಕಿದರೆ ಮಾತ್ರ ಈ ರೇಟನ್ನು ತೆಗಿಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಹಾಗೆ ನಮ್ಮ ಮ್ಯಾನೇಜ್ಮೆಂಟ್ ಕೂಡ ಇಂಪಾರ್ಟೆಂಟು. ಎಲ್ಲವೂ ಈಕ್ವಲ್ ಆಗಿ ನಮಗೆ ಸಿಕ್ಕಿದರೆ ಈ ರೇಟನ್ನು ನಾವು ತೆಗಿಬೋದು. ಇಲ್ಲಿ ಕಂಪನಿಯವರು ಯಾವುದೇ ಕಾರಣಕ್ಕೂ ಇಂಟಿಗ್ರೇಷನಲ್ಲಿ ಕ್ವಾಲಿಟಿ ಮರಿ ಅಂತೇಳಿದರೆ ಎ ಗ್ರೇಡ್ ಕ್ವಾಲಿಟಿಯ ಮರಿ 100% ಮರಿಯನ್ನು ಖಂಡಿತವಾಗಲೂ ಯಾವ ಫಾರ್ಮರ್ಸಿಗೂ ಕೊಡೋದಿಲ್ಲ, ಸಿಗೋದೂ ಇಲ್ಲ. ಮತ್ತು ಸುಪೀರಿಯರ್ ಕ್ವಾಲಿಟಿ ಫೀಡನ್ನು ಕೊಡೋದಿಲ್ಲ. ಯಾಕೆಂತೇಳಿದರೆ ಅದು ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗಿರ್ತದೆ. ಅವರಿಗೆ ಅದನ್ನು ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಈ ಮಾರ್ಕೆಟಲ್ಲಿ ಯಾವ ರೇಟ್ ನಡೀತದೆ ಅಂತೇಳಿದರೆ ಓವರಾಲ್ ಟ್ಯಾಲಿ ಮಾಡಿಬಿಟ್ಟು ನಮಗೆ ಮರಿಗಳನ್ನು ಅಥವಾ ಮರಿಗಳಿಗೆ ಫೀಡನ್ನು ಸಪ್ಲೈ ಮಾಡ್ತಾ ಹೋಗ್ತಾರೆ. ಯಾಕೆಂತ ಹೇಳಿದರೆ ಅವರ ಕಂಪನಿ ಲಾಸಲ್ಲಿ ಹೋಗಬಾರ್ದು ಅನ್ನತಕ್ಕಂಥ ಒಂದೇ ಒಂದು ಉದ್ದೇಶದಿಂದ. ಇನ್ನು ಕೊಡ್ತಾರೆ ಯಾವಾದರೂ ವರ್ಷದಲ್ಲಿ ಒಂದೆರಡು ಬ್ಯಾಚ್ ಈ ರೀತಿ ಇಷ್ಟು ಟಾಪ್ ರೇಟಲ್ಲದೇ ಇದ್ದರೂ ಒಂದು 80% ರೇಟನ್ನು ನಾವು ರೀಚ್ ಆಗ್ಬೋದು ಕೆಲವೊಂದು. ಯಾಕೆಂತ ಹೇಳಿದರೆ ತುಂಬ ಮಾರ್ಕೆಟು ಚೆನ್ನಾಗಿರುವ ಟೈಮಲ್ಲಿ ಒಳ್ಳೆಯ ಫೀಡನ್ನು ನಮಗೆ ಸಪ್ಲೈ ಮಾಡ್ತಾರೆ. ಯಾಕೆಂತೇಳಿದರೆ ಅವರಿಗೆ ಬೇಗ ಗ್ರೋತ್ ಸಿಗಬೇಕಾಗ್ತದೆ, ತುಂಬ ಮಾರ್ಕೆಟಲ್ಲಿ ರೇಟು ಒಳ್ಳೆಯದಿರ್ತದೆ. ಆ ಟೈಮಲ್ಲಿ ವರ್ಷದಲ್ಲಿ ಒಂದೆರಡು ಬ್ಯಾಚಿಗೆ ಸಿಗ್ಬೋದು. ಮತ್ತು ಒಂದು 3ರಿಂದ 4 ಬ್ಯಾಚ್ ಕಾಮನ್ ಆಗಿ ನಮಗೆ ಮಿಡ್ಲ್ ರೇಂಜಲ್ಲೇ ರೇಟ್ ಬೀಳ್ತದೆ ಬಿಟ್ಟರೆ ಹೈ ರೇಟನ್ನು ನಮಗೆ ಅರ್ನ್ ಮಾಡಲಿಕ್ಕೆ ಕಷ್ಟ ಸಾಧ್ಯ, ಸಿಗೋದೂ ಇಲ್ಲ. ಇದರ ತನ್ಮಧ್ಯೆ ಈ ಮಿನಿಮಮ್ ರೇಟ್ 5 ರೂಪಾಯಿ ಇರುವಾಗ ಗೌರ್ಮೆಂಟ್ ಅವರು ಒಂದು ಫಿಕ್ಸ್ ರೇಟ್ ಅಂತ ಅನೌನ್ಸ್ ಮಾಡ್ತಾರೆ, ಅಮೆಂಡ್ಮೆಂಟನ್ನು ಪಾಸ್ ಮಾಡ್ತಾರೆ. ಅದೇನಂತೇಳಿದರೆ ಯಾವುದೇ ಕೋಳಿ ಸಾಕಾಣಿಕೆದಾರರಿಗೆ ಮಿನಿಮಮ್ ರೇಟ್ ಅಂತೇಳಿದರೆ 6 ರೂಪಾಯಿ 20 ಪೈಸೆಯನ್ನು ಪ್ರತಿ ಕೆಜಿಗೆ ಅವರು ಬೆಳೆದಿದ್ದಕ್ಕೆ ಕೊಡಬೇಕಂತ ಅನ್ನುವಂಥದ್ದು ಅಮೆಂಡ್ಮೆಂಟನ್ನು ಪಾಸ್ ಮಾಡ್ತಾರೆ. ಇದು ಕೆಲವು ತಿಂಗಳುಗಳ ಕಾಲ ಕೆಲವೊಂದು ಕಂಪನಿಯವರು ಇದನ್ನು ಪಾಲಿಸಿ ಫಾರ್ಮರ್ಸಿಗೆ ಅಂದರೆ ಕೋಳಿ ಸಾಕಾಣಿಕೆದಾರರಿಗೆ ರೇಟನ್ನು ಕೊಡ್ತಾ ಹೋಗ್ತಾರೆ. ಅದರಲ್ಲಿ ಕೆಲವು ನಮ್ಮ ಫಾರ್ಮರ್ಸ್ ಮಿಸ್ಟೇಕಿಂದ ಅದು ಸ್ವಲ್ಪ ಟೈಮ್ ಮಾತ್ರ ರನ್ ಆಗ್ತದೆ, ಮತ್ತು ಕಾಮನಾಗಿ ಮಿನಿಮಮ್ ರೇಟಿಗೆ ಜಂಪ್ ಆಗ್ತದೆ. ಯಾಕೆಂತೇಳಿದರೆ ಕೆಲವರು ಅಲ್ಲಿ ತುಂಬ ಮಿಸ್ಟೇಕ್ಸನ್ನು ಮಾಡಿರೋದ್ರಿಂದ ಕಂಪನಿಗೆ ತುಂಬ ಲಾಸ್ ಆಗ್ತಾ ಹೋಗ್ತದೆ. ಆ ಕಾರಣದಿಂದ ಮಿನಿಮಮ್ ರೇಟು ಫಿಕ್ಸ್ ಆಗಿರೋದಿಲ್ಲ, 6 ರೂಪಾಯಿ 20 ಪೈಸೆ ಕೊಡೋದನ್ನು ಸ್ಟಾಪ್ ಮಾಡ್ತಾ ಹೋಗ್ತಾರೆ. ಬಟ್ ಇವಾಗ ಕಳೆದ ಒಂದು ತಿಂಗಳ ಹಿಂದೆ ರೇಟನ್ನು ಕೂಡ ರಿವೈಸ್ ಮಾಡ್ತಾರೆ ಕಂಪನಿಯವರು. ಇವಾಗಿನ ಲೇಬರ್ ಕಾಸ್ಟ್ ಆಲ್ಮೋಸ್ಟ್ ಎಲ್ಲ ಕೂಡ ಹೈಕ್ ಆಗಿದೆ. ಈಗ ನಾವು ಮೊದಲು ಒಂದು ಕೋಳಿ ಲಿಫ್ಟ್ ಮಾಡಲಿಕ್ಕೆ ಒಬ್ಬರು ಲೇಬರಿಗೆ 400-500 ಕೊಡ್ತಿರುವಂಥದ್ದು ಇವಾಗ ಒಂದು ಲೇಬರಿಗೆ 800 ರುಪೀಸ್ ಲೇಬರ್ ಚಾರ್ಜ್ ಅಷ್ಟು ತನಕ ಹೋಗಿದೆ. ಇವಾಗ ನಾವು ಕೋಳಿಗಳಿಗೆ ಭತ್ತದ ಹೊಟ್ಟಿನ ರೇಟ್ ಕೂಡ ಕೆ ಜಿಗೆ 10 ರೂಪಾಯಿವರೆಗೆ ಆಗಿದೆ, ಡಬಲ್ 1 ಟು ಡಬಲ್ ಆಗಿದೆ. ಈ ಎಲ್ಲ ಕಾರಣಗಳಿಂದ ಕಂಪನಿಯವರು ಕೂಡ ರೇಟನ್ನು ಹೈಕ್ ಮಾಡಿದ್ದಾರೆ. ಇವಾಗ ಏನಂತ ಹೇಳಿದರೆ 6 ರೂಪಾಯಿ 10 ಪೈಸೆ ಮಿನಿಮಮ್ ರೇಟನ್ನು ಮಾಡಿದ್ದಾರೆ ಇವರ ಕಂಪನಿಯವರೇ ತೀರ್ಮಾನ ತಗೊಂಡಿರುವಂಥದ್ದು. ಹಾಗೆಯೇ ಟಾಪ್ ರೇಟ್ ಅಂತ ಹೇಳಿದರೆ 12 ರೂಪಾಯಿ 85 ಪೈಸೆ. ಇಲ್ಲಿ ಕೂಡ ಹಾಗೆ ಈ ಟಾಪ್ ರೇಟ್ ಅಂತೂ ಸಿಗೋದು ತುಂಬ ಕಷ್ಟ. ಕೆಲವೊಂದು ಕಂಪನಿಯವರು ಬೇರೆ ಬೇರೆ ರೀತಿಯಲ್ಲಿ ರೇಟನ್ನು ಫಿಕ್ಸ್ ಮಾಡ್ತಾರೆ. ಕೆಲವೊಬ್ಬರು ಕಾಸ್ಟ್ ಆಫ್ ಪ್ರೊಡಕ್ಷನ್ ಮೇಲೆ ರೇಟನ್ನು ಫಿಕ್ಸ್ ಮಾಡಿದರೆ, ಇನ್ನು ಕೆಲವೊಬ್ಬರು FCR ಮತ್ತು CFCR ಇದರ ಮೇಲೆ ರೇಟನ್ನು ಫಿಕ್ಸ್ ಮಾಡ್ತಾ ಹೋಗ್ತಾರೆ ಫಾರ್ಮರ್ಸಿಗೆ. ಇದ್ರ ಬಗ್ಗೆ ನಾನು ಡೀಟೇಲ್ಸಾಗಿ CFCR ಅಂತ ಹೇಳಿದ್ರೇನು, ಕಾಸ್ಟ್ ಆಫ್ ಪ್ರೊಡಕ್ಷನ್ ಹೇಗೆ ರೇಟ್ ಫಿಕ್ಸ್ ಮಾಡ್ತಾರೆ, ಇದ್ರ ಬಗ್ಗೆ ಡೀಟೇಲ್ಸಾಗಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಇಲ್ಲಿ ನಮಗೆ ಈಗ ನಾನು ಹೇಳ್ತಿರತಕ್ಕಂಥದ್ದು ಕಾಸ್ಟ್ ಆಫ್ ಪ್ರೊಡಕ್ಷನ್ ಮೇಲೆ ನಮ್ಮ ಕಂಪನಿಯವರು ರೇಟನ್ನು ನಮಗೆ ಕೊಡ್ತಾ ಹೋಗ್ತಾರೆ. ಇಲ್ಲಿ ಸ್ವಲ್ಪ ಲೋ ಲೆವೆಲ್ ಮೇಂಟೆನೆನ್ಸ್ ಅಂತೇಳಿದರೆ ತುಂಬ ತೀರಾ ಕೆಳಮಟ್ಟದ ಮೇಂಟೆನೆನ್ಸ್ ಇರುವ ಫಾರ್ಮರ್ಸಿಗೆ ಇದು ಸ್ವಲ್ಪ ಆಶಾದಾಯಕ ರೇಟ್ ಅಂತ ಹೇಳ್ಬೋದು. ಯಾಕೆಂದರೆ ಮಿನಿಮಮ್ ಆಗಿ 5 ರೂಪಾಯಿ ರೇಟನ್ನು ತೆಗೆದುಕೊಳ್ಳುವವರು ಅಂದರೆ 1 ರೂಪಾಯಿ ಜಾಸ್ತಿ ಸಿಗ್ತದೆ, ಅವರಿಗೆ ತುಂಬ ಒಳ್ಳೆಯದು. ಇನ್ನು ಒಳ್ಳೆಯ ಉತ್ತಮ ರೀತಿಯ ಮ್ಯಾನೇಜ್ಮೆಂಟ್ ಇರುವವರಿಗೆ ತುಂಬ ಏನು ದೊಡ್ಡ ಲಾಭ ಆಗಿರೋದಿಲ್ಲ. ಯಾಕೆಂತೇಳಿದರೆ ಅವರು ಆಲ್ಮೋಸ್ಟ್ ಆಲ್ ಒಳ್ಳೆಯ ರಿಸಲ್ಟನ್ನೇ ತೆಗೆದುಕೊಳ್ತಿರ್ತಾರೆ. ಅಲ್ಲಿ ಒಂದು 5-6 ಸಾವಿರ ರೂಪಾಯಿ ಎಕ್ಸ್ಟ್ರಾ ಸಿಗ್ತದೆ ಬಿಟ್ಟರೆ ಓಕೆ, ಅದು ಪರವಾಗಿಲ್ಲ. ಯಾಕೆಂತೇಳಿದರೆ ಲೇಬರ್ ಕಾಸ್ಟ್ ಆದರೂ ಬರ್ತದೆ ಅಂತ ಹೇಳ್ಬೋದು. ಇದು ಇವಾಗಿನ ಒಳ್ಳೆಯ ರೇಟ್, ಪರವಾಗಿಲ್ಲ. ಈ ಹೊಸ ರಿವೈಸ್ಡ್ ರೇಟಿಂದ ನಮಗೆ ಸ್ವಲ್ಪ ಅನುಕೂಲನೇ ಇದೆ. ಯಾಕೆಂತೇಳಿ ಒಂದು ಬ್ಯಾಚಲ್ಲಿ 6-7 ಸಾವಿರದಷ್ಟು ಎಕ್ಸ್ಟ್ರಾ ಸಿಗ್ತಾ ಹೋಗ್ತದೆ, ಪರವಾಗಿಲ್ಲ. ಅಂತೇಳಿದರೆ ಮಿನಿಮಮ್ ಆಗಿ ನಾವು ಟಾಪ್ ರೇಟನ್ನು ಯಾವುದೇ ಕಾರಣಕ್ಕೂ ವರ್ಷದಲ್ಲಿ ಒಂದು ಸಲನೂ ತೆಗಿಲಿಕ್ಕೆ ಆಗೋದಿಲ್ಲ. ಅಂತ ಹೇಳಿದರೆ ಒಂದು 80%ನ್ನು ರೀಚ್ ಆಗ್ಬೋದು ಬಿಟ್ಟರೆ ಈ 100% ರೀಚ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತೇಳಿದರೆ ಅಲ್ಲಿ ಕ್ವಾಲಿಟಿ ಫೀಡ್ ಮತ್ತು ಕ್ವಾಲಿಟಿ ಮರಿಗಳನ್ನು ಕೊಟ್ಟರೆ ಮಾತ್ರ ನಾವು ರೀಚ್ ಆಗ್ಬೋದು. ಇಲ್ಲ ಅಂತೇಳಿದರೆ ಯಾವ ಸಾಧ್ಯನೇ ಇಲ್ಲ. ಈ ಟಾಪ್ ರೇಟ್ ಅನ್ನುವಂಥದ್ದು ಯಾವ ಫಾರ್ಮರ್ಸಿಗೂ ಸಿಗುವುದಿಲ್ಲ ಎಂತಕ್ಕಂಥದ್ದು ನನ್ನ ಭಾವನೆ. ಇದಿಷ್ಟು ನನ್ನ ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ನಾಳೆ ಸಿಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.